ನಮಸ್ತೆ. ನಮ್ಮ Swadesh Media ಬಂಧುಗಳಲ್ಲಿ ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ ಎಷ್ಟೋ ಜನ ನಮಗೆ ತಿಳಿಸ್ತಾರೆ, ನಮ್ಮದು ವ್ಯಾಪಾರ ಇಲ್ಲ, ಬಟ್ಟೆ ಅಂಗಡಿಯವರು, ಬಂಗಾರ ಅಂಗಡಿಯವರು, ಈ ಇಂಥದ್ದೇ ವ್ಯಾಪಾರ ಅಂತ ಏನಿಲ್ಲ, ಸುಮಾರು ವ್ಯವಹಾರ ಮಾಡೋಂಥವರು ತುಂಬಾ ಕಷ್ಟಪಟ್ಟು ಶ್ರಮಪಟ್ಟು ಜೀವನ ಮಾಡೋದಕ್ಕೆ, ನಾಲ್ಕು ಸಂಪಾದನೆ ಮಾಡೋದಕ್ಕೆ ಮುಂದುವರಿತಾರೆ. ಸಾಲ ಮಾಡಿ ಬಂಡವಾಳ ಹಾಕಿರ್ತಾರೆ, ನಡೀತದೆ ಸ್ವಲ್ಪ ದಿವಸ, ಆಮೇಲೆ ಬಿದ್ದೋಗ್ಬಿಡ್ತದೆ. ಫಸ್ಟು ಸ್ವಲ್ಪ ದಿವಸ ನಡೆಯೋದೇನೋ, ಮಧ್ಯದಲ್ಲಿ ಬಿದ್ದೋಗೋದೇನೋ, ಸಾಧ್ಯನೇ ಇಲ್ಲ. ಆಗುವಂಥದ್ದು ಅದಾಗ್ತಾ ಇರಬೇಕು, ಆದರೆ ಆಗಲ್ಲ, ನಡೀತಿಲ್ಲ ಅಂತಂದೇಳಿ ಎಷ್ಟೋ ಜನ ನಮಗೆ ವಿಷಯ ತಿಳಿಸ್ತಾರೆ. ಅಲ್ಲಿ ನಾವು ಪತ್ತೆ ಹಚ್ಚಕ್ಕೆ ಹೋದರೆ ನಾವೇನು ಕೇಳ್ತೀವಿ, ಅಕ್ಕಪಕ್ಕ ಅಂಗಡಿಗಳಿದ್ದಾವ, ನೀವು ಅಂಗಡಿ ಹಾಕಿದ ಮೇಲೆ ಯಾರಾದರೂ ಹೊಸದಾಗಿ ಅಂಗಡಿ ಹಾಕಿದ್ರ? ಯಾಕಂದರೆ ಸಾಮಾನ್ಯವಾಗಿ ಆ ಅಂಗಡಿಗೆ ಹೋಗೋಂಥವ್ರು ಹೊಸ ಅಂಗಡಿ ಅಂತ ಆ ಕಡೆ ಎಳಿತಾರೆ, ಇಲ್ಲಿ ಕಡಿಮೆ ಆಗುತ್ತೆ ಅಂತ ಅಂದ್ಕೊಳ್ಳೋಣ ನಾವು ಸಾಮಾನ್ಯವಾಗಿ ಯೋಚನೆ ಮಾಡೋದು ಅದೇ. ಇಲ್ಲ, ಯಾವುದು ಹೊಸ ಅಂಗಡಿ ಇಲ್ಲ, ಅಕಸ್ಮಾತ್ ಹಾಕಿದ್ರೂ ಅವ್ರಿಗಾಗೋದು ಅವ್ರಿಗಾಗ್ತಿದೆ, ನಮ್ಮದಿಲ್ಲ. ಈಗ ಸುಮಾರು 20 ಅಂಗಡಿಗಳಿದ್ದಾವೆ. ಎಲ್ಲ ಅಂಗಡಿಗಳಿಗಿಂತ ಜಾಸ್ತಿ ನಮ್ಗೆ ಆಗ್ತಾಯಿತ್ತು, 15-20 ಲಕ್ಷ ಆಗ್ತಾಯಿತ್ತು ವ್ಯಾಪಾರ. ಈಗ ನೋಡಿದರೆ 2 ಲಕ್ಷ 3 ಲಕ್ಷ ಆಗುತ್ತೆ ಒಂದು ತಿಂಗಳಿಗೆ. ಒಂದು ತಿಂಗಳಿಗೆ 15 ಲಕ್ಷ ವ್ಯಾಪಾರ ಆಗೋದು 2 ಲಕ್ಷಕ್ಕೆ ಬಂದಿದೆ. ನಾವು ಇರೋಂಥ ವ್ಯವಹಾರಗಳನ್ನ ಹೆಂಗೆ ಮಾಡೋದು, ಫೈನಾನ್ಸ್ ಹೆಂಗೆ ಕಟ್ಟಬೇಕು, ಅದು ಇದು ಎಷ್ಟಿದೆ ಮೇಂಟೆನೆನ್ಸು, ಅಂಗಡಿ ಮೇಂಟೆನೆನ್ಸು ಎಲ್ಲಿ ಕಟ್ಟೋಕ್ಕಾಗ್ತಿಲ್ಲ. ಎಲ್ಲ ನಮ್ಮ ಅಂಗಡಿಗೆ ಬರ್ತಿತ್ತು, ಹೊಸ ಅಂಗಡಿ ಯಾವುದು ಇಲ್ಲಿಲ್ಲ, ಎಲ್ಲ ಹಳೆ ಅಂಗಡಿಗಳೇ. ಮೊದಲು ಹಾಕಿದ್ದ ಅಂಗಡಿಗಳೇ ಈಗೇನು ಚೇಂಜ್ ಆಗಲಿಲ್ಲ, ಯಥಾಸ್ಥಿತಿ ಇದ್ದಾವೆ. ಆದ್ರೂ ಈ ಕಡೆ ಇದ್ದವು ಬೇರೆ ಕಡೆಗೆ ಎಳ್ಕೊತಾ ಇದ್ದಾವೆ. ನಾವು ಕೇಳ್ತೀವಿ, ಅಂಗಡಿನಲ್ಲಿ ಏನಾದರೂ ಬಂದರೆ ಯಾರಾದರೂ ಕೋಪಿಷ್ಟ್ರಿದ್ದಾರಾ, ಗಿರಾಕಿನ ಏನಾದರೂ ಕೇಳಿದ್ರೆ ಒಂದು ಸ್ವಲ್ಪ ಕೋಪ ಇಟ್ಕೊಂಡು ಮಾತಾಡಿದ್ರೆ ಅದು ಮನಸ್ಸು ಬೇಜಾರಾಗಿ ಜನ ದೂರ ಹೋಗ್ತಾರೆ ನೋಡ್ರಿ ಅಂತೆಲ್ಲ ಕೇಳ್ತೀವಿ. ಏನೂ ಇಲ್ಲ, ಅದಕ್ಕೆ ಇದಕ್ಕೆ ಸಂಬಂಧನೇ ಇಲ್ಲ. ಕ್ಲೀನಾಗಿ ಒಂದು ಅಂಗಡಿ ಕಡೆ ವಾಲಿದ್ದಾರೆ ಜನ ಎಲ್ಲ. 20 ಅಂಗಡಿನಲ್ಲಿ ಎಲ್ಲಿ ಇಲ್ಲ, ಒಂದು ಅಂಗಡಿ ಕಡೆ ವಾಲಿದ್ದಾರೆ. ನಮ್ಮ ಅಂಗಡಿಗೂ ಇಲ್ಲ, ಸುಮಾರು ಅಂಗಡಿಗಳಿಗೂ ಇಲ್ಲ. ಕಾರಣ ಏನು, ಇಲ್ಲಿ ಆಗ್ತಿದ್ದ ವ್ಯಾಪಾರ ಬೇರೆ ಕಡೆ ಎಲ್ಲೋ ಒಂದು ಕಡೆ ಆಗ್ತಿದೆಯಂತೆ. ಅಂದರೆ ಅವನು ಆಕರ್ಷಣೆ ಮಾಡ್ಕೊಂಡಿದ್ದಾನೆ, ನಿಮ್ಮ ಅಂಗಡಿಗಳಿಗೆ ಅಡ್ಡ ಮಾಡಿದ್ದಾನೆ, ಉಚ್ಚಾಟನೆ ಪ್ರಯೋಗ ಇನ್ನೊಂದು ಮತ್ತೊಂದು ಪ್ರಯೋಗಗಳು ಮಾಡಿಸಿದ್ದಾನೆ ನಿಮ್ಮ ಅಂಗಡಿಗೆ. ಈ ಕಡೆ ಕಾಲುವೆ ನೀರು ಇನ್ನೊಂದು ಕಡೆ ತಿರ್ಕೊಂಡು ಹೋಗಿದ್ದಾನೆ ಅವನು ನಡ್ಸ್ಕೊತಿದ್ದಾನೆ. ಸುತ್ತಮುತ್ತ ಗಮನಿಸ್ಕೊಳ್ಳಿ ಅಂದರೆ ಗಮನಿಸಿರೋದು ಅದೇನೆ. ಒಂದು ಕಡೆ ಹೋಗ್ತಿದೆ ನೀರು, ಕಾಲುವೆ ನೀರು ಇಲ್ಲಿ ನಮಗೆ ಬರ್ತಿಲ್ಲ.
ಕಟ್ ಮಾಡ್ದ, ಈ ಕಡೆ ಬರೋ ನೀರು ಕಟ್ ಮಾಡ್ದ, ಬೇರೆ ಕಡೆ ಕಾಲುವೆ ಮಾಡ್ಕೊಂಡು ಹೋದ, ಆ ಕಡೆ ಅನುಕೂಲ ಆಯಿತು. ಇದೇ ಗಮನಿಸಬೇಕು. ವ್ಯಾಪಾರ ವ್ಯವಹಾರಗಳು ಕಡಲೆಕಾಯಿ ವ್ಯಾಪಾರ ತಾವಿಂದ ಹಿಡಿದು ಎಲ್ಲ ರೀತಿ ರಿಯಲ್ ಎಸ್ಟೇಟ್ ತನಕನೂ ವ್ಯಾಪಾರಗಳಿಗೆ ಆಕರ್ಷಣೆ ಇರಬೇಕು. ವ್ಯಾಪಾರ ಆಕರ್ಷಣೆ ಇರಬೇಕಂದ್ರೇ ನಿಮಗೆ ನೆಗೆಟಿವ್ ಎನರ್ಜಿ ಎಲ್ಲೂ ಇರಬಾರ್ದು. ನೆಗೆಟಿವ್ ಎನರ್ಜಿಗಳೇನಾದರೂ ತಗಲಾಕೊಂಡು ಅಂದರೆ ಮುಗೀತು ಕತೆ. ಅದನ್ನು ಸರಿ ಮಾಡಬೇಕು. ಸರಿ ಮಾಡಲಿಲ್ಲ ಅಂದರೆ ಒಂದಷ್ಟು ದಿನ ಒಂದು ಲಿಮಿಟ್ ಇರ್ತದೆ. ಆ ದೋಷಗಳೇನಾದ್ರು ಬಂದರೆ ಒಂದಷ್ಟು ಲಿಮಿಟ್ ದಾಟಿ ಹೋಗೋ ತನಕನೂ ನೀವು ಸುಮ್ಮನೆ ಇದ್ದರೆ ನೋಡಿಸ್ಕೊಂಡಿರಾ, ನಿಮ್ಮ ಲೈಫಲ್ಲೇ ನೀವು ಸರಿ ಮಾಡ್ಕೊಳ್ಳೋಕ್ಕಾಗಲ್ಲ, ನಿಮ್ಮ ಲೈಫಲ್ಲೇ ನೀವು ಸಂಸಾರಿಗಳಾಗೋಕ್ಕಾಗಲ್ಲ, ನಿಮ್ಮ ಲೈಫಲ್ಲೇ ವ್ಯಾಪಾರವನ್ನು ಕುದುರ್ಸ್ಕೊಳ್ಳೋಕ್ಕಾಗಲ್ಲ. ಸಂಪೂರ್ಣ ಮುಸುಕು ಮುಚ್ಕೊತೈತಿ. ಆ ಮುಸುಕು ಮುಚ್ಕೊಂಡಾಗ ನೀವು ಎಷ್ಟು ತೊಳೆದ್ರೆ ಏನೋ, ಎಷ್ಟು ಮಾಡಿದ್ರೇನೋ ಮುಗೀತು ನಿಮ್ಮ ವ್ಯವಹಾರ, ನಿಮ್ಮ ಬಿಸ್ನೆಸ್ಗಳು ಹಂಗಾಗ್ತದೆ. ಈಗ ವ್ಯಾಪಾರ ವ್ಯವಹಾರಗಳು ಮಾಡೋಂಥವರು ನಮ್ಗೆ ಎಷ್ಟೋ ಜನ ಫೋನ್ ಮಾಡ್ತಾರೆ, ನಮಗಿಲ್ಲ ಈ ಥರ ಐತೆ ಅಂತ ಐತೆ. ಸುಮ್ಮನೆ ದಿನ ಕಳಿಬೇಡಿ, ಮುಂದೂಡಬೇಡಿ. ಚಿಕ್ಕ ದೊಡ್ಡದಾಗ್ತದೆ ದೋಷ. ಅದನ್ನು ನೋಡ್ಕೊಂಡು ಗಮನಿಸ್ಕೊಂಡು ಯಾವ ರೂಪದಲ್ಲಾದ್ರೂ ಸರಿ ಮಾಡಿಕೊಡೋಕ್ಕೆ ಸಾಧ್ಯ ಆಗುತ್ತೆ, ಮೊದಲಿನಂತೆಯೇ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇರ್ತಕ್ಕಂಥ ಸಮಸ್ಯೆ ಏನು ಅಂತ ತಿಳ್ಕೊಬೇಕು ಫಸ್ಟು. ಏನೇನೋ ಮಾಡೋಕ್ಕೆ ಹೋದರೆ ಸಕ್ಸಸ್ಗಳು ಬರೋಲ್ಲ. ಅಲ್ಲಿ ಹೋಗಿದ್ವಿ ನಾವು, ಇಲ್ಲಿ ಹೋಗಿದ್ವಿ ನಾವು, ಅದು ಮಾಡಿದ್ವಿ ನಾವು, ಇದು ಮಾಡಿದ್ವಿ, ಅದೆಲ್ಲ ಮುಖ್ಯ. ಏನಾಗಿದೆ, ಯಾಕೆ ಗಿರಾಕಿ ದೂರ ಆಗ್ತಾಯಿದೆ, ಏನರಿಂದ business ನಡೀತಿಲ್ಲ, ಆಕರ್ಷಣೆ ಯಾಕಿಲ್ಲ ನಿಮ್ಮ ಕಡೆಗೆ, ಅದನ್ನು ಅದು ಕಾರಣ ಅರ್ಥಕೊಂಡು ಅದನ್ನು ಮಾಡಿದ್ರೆ ಕರೆಕ್ಟಾಗಿ ಶೂಟ್ ಆಗುತ್ತೆ, ಸಕ್ಸಸ್ ಆಗುತ್ತೆ. ಎಷ್ಟು ಜನಕ್ಕೆ ನಾವು ಸಕ್ಸಸ್ ಕೊಟ್ಟಿದ್ದೀವಿ. ಈ ಥರ ಸಮಸ್ಯೆನಲ್ಲಿರ್ತಕ್ಕಂಥವರು ಗಮನಿಸ್ಕೊಂಡು ಅದನ್ನು ಪರಿಹಾರ ಮಾಡ್ಕೋಬೇಕು ಅಂತಂದೇಳಿ ನಮ್ಮ ಆಸೆ. ಆ ಥರ ಇರೋರು ನಮಗೆ ನಮ್ಮ ಎಪಿಸೋಡನ್ನು ನೋಡಿ ಖುಷಿ ಆಗಲಿ. ಈ ಎಪಿಸೋಡನ್ನು ಮುಗಿಸ್ಕೊಡ್ತಾ ಇದ್ದೀನಿ.